ನೋಡಿ ಇವಾಗ ಇನ್ನೊಂದು ಗಿಡ ನೆಡ್ತಾ ಇದ್ದಾರೆ. ಸೊ ಇವರೇ Satish P K,
ನಿಂದ್ರ ನಿಂದ್ರ ತಗೊಂಬರ್ತೀನಿ ಹಂಗ ಪುಟ್ಟಿ.
ಅಪ್ಪ ಏನ್ ತಲ್ಲ ಹಾಕ್ಬಿಡು ನಡೀತ.
Satish P K ಅವರು. ಸೊ ನೋಡ್ರಿ ಇವಾಗ
This is guys ಮಣ್ಣ ಅದ್ರಕ್ಕಿ ಕಟ್ಗೆ ಹತ್ಕೊಂಬರ್ ಅಲ್ಲ ಯಾಕಾಕ
ಇಲ್ಲಿ ಹಾಕುವ ಸಾಕ್ಷಿ ತೊಗೊಂಬಂದು ಹಾಕಿಬಿಡು.
ಅಲ್ಲೇ ತಂದು ಹಾಕಿದ್ರೆ ನಡೀತಿತ್ತಲ್ಲ.
ನಾನು ನೋಡೇನ್ರಿ
ಸಾರಿ, ಹೌದಾ?
ಬೋಡೇಜ್
ನೋಡಿ ಇಷ್ಟೊಂದು ಗಿಡ ನೆಟ್ಟಿದ್ವಿ ಇವಾಗ. ಸೊ ಅಲ್ಲಿ ಇನ್ನೂ ಮಣ್ಣು ಹಡ್ ಇನ್ನೂ ಹಡ್ತಾ ಇದ್ದಾರೆ.
ನೋಡೋಣ
ಹಾಂ
ಯಾವುದು
ಅಲ್ಲೈತಿ ಪೇರು.
ಕೆಲವೊಂದು ಇದು ಹಾಕಲ ತೊಂಬ
ಹಾಂ ಅದೊಂದು ಹಾಕ್ಬೇಕ್ರಿ.
ತೊಂಬ.
ಇದು ಹಾಕೊಂಡೆ ಯಾವ್ದಾರ ಒಂದ್ ಹತ್ತೈತಿ, ಯಾವ್ದಾರ ಒಂದ್ ಸಪೋರ್ಟ್ ಬರ್ತೈತಿ.
ಈಗ ಯಾವ ಗಿಡ ಬರೋದಲ್ಲ, ಮತ್ತೆ ದೊಡ್ಡ ಗಿಡ ಬರೋದಿಲ್ಲ ಅದ್ರೊಳಗೆ ಒಂದು ಹಚ್ಚಿಲ್ಲ.
ಸೊ ಇವಾಗ ಇದು ಪೇರು ಗಿಡ. ಇದು ಯಾವ ಗಿಡ ರೀ ಇದು? ಫಸ್ಟ್ ಹಚ್ಚಿರಲ್ಲ ಶೋ ಗಿಡ.
ಪೇರು ಶೋ ಹ್ಮ್
ಎಲಿ ನೋಡಿ ಎಷ್ಟು ಚೆನ್ನಾಗಿದೆ ಇದು, ಯಾವ ಥರ ಇದೆ ಎಲಿ ನೋಡಿ. ಸಾಕ್ಷಿ ಅವರು ತುಂಬ ಕಷ್ಟಪಡ್ತಾ ಇದ್ದಾರೆ.
ನಮ್ಮ ಅಂಟಿಯವರು ಗೈಸ್ ಸುಮ್ಮನೆ ನಿಂತು ಬಿಟ್ಟಿದ್ದಾರೆ.
ನೀನೇ ತುಳಿದು ನೀನೇ ಪಿಟ್ಟು ಮಾಡ್ತೀನಿ ಹೋಗು ತೊಂಬ.
ಹಾ ಮನ್ನ ಕೇಳಿದ್ರಿ ನಿಮ್ಗ
ಸೊ ಇದು ಪಕ್ಕದಲ್ಲಿರೋದು ಪೇರು ಗಿಡ. ಇದು ಇದು ಯಾವ ಹೂ ಗಿಡ ರೀ ಇದು ಕಾಕುರಿ?
ಇದ ಸೂಜಿ ಮಲ್ಲಿಗೆ,
ಇದು ಸೂಜಿ ಮಲ್ಲಿಗೆ, ಇದು ದಾಸವಾಳ, ಇದು ಮೆಹಂದಿ ಗಿಡ. ಇದು ಯಾವ್ದ್ರಿ?
ಎಲ್ಲ ಹಾಕ್ಲಿರಿ ಪಟ್ನ
ಅದು ದುಂಡು ಮಲ್ಲಿಗೆ.
ಇದು ದುಂಡು ಮಲ್ಲಿಗೆ.
ಇಲ್ಲಿ ಇಲ್ಲಿ ಹಾಕಿ ಹಾಕಿ ಇಲ್ಲಿ ಹಾಕಿ ಇಲ್ಲಿ ಹಾಕಿ ಅರ್ಥ ಇಲ್ಲಿ ಹಾಕಿ ಮತ್ತೆ ಇಲ್ಲೇ ಮತ್ತೆ ಆಮೇಲೆ
ಕಾಕ
ಸೊ ಆ ಹುಡುಗಿಗೆ ಯಾರೂ ರಿಯಾಕ್ಟೇ ಮಾಡ್ತಿಲ್ಲ.
ಹಡಕ್ ಮತ್ತೆ ನಾಳೆಗೆ ಹೌದು ಮತ್ತೆ ತಗೊಳಕ್ ಬರುತ್ತೆ.
ಸೊ ರೋಸಿ.
ಲೈನ್ ಹಿಂಗ್ ಗಾಡಿ ಗಾಡಿ ತಗೋರಿ.
ಸೊ ಇಲ್ಲಿ ಯಾವುದಾದ್ರು ಗಿಡ ಇದೆ.
ಯಾಕೆ ಬಂದ್ರ ಹೌದು
ಇದು ಒಂದು, ಇದು ಯಾವ ಗಿಡ ಹೆಸರು ಗೊತ್ತಿಲ್ಲ ನನಗೂ ಇದ್ರದ್ದು.
ನಾ ಮುಂಜಾನೆ ಅಂದ್ರೆ ಮ್ಯಾಗಿನ ಹಚ್ತೀನಿ ಮ್ಯಾಗ ಅದು ಅಡ್ಕೋ.
ಸೊ ಇವೆಲ್ಲ ಹೂವಿನ ಗಿಡಗಳೇ ಅಷ್ಟು.
ಹಿಂಗ್ ತೆಗ್ಗ
ಇದು ದಾಸವಾಳನೇ. ಇದು ಇಲ್ಲಿ ನೋಡಿ, ಇವರು ನಮ್ಮ ಮಾವನವರು ಕಟ್ಟಿ ರೆಡಿ ಮಾಡಿದ್ದಾರೆ ಇವರು ಇಲ್ಲೇ. ಸೊ ಅವರಿಗೆ ಅವರು ಅನುಕೂಲ ಆದಂಗೆ ಕೂಡೋಕ್ಕೆ ರೆಡಿ ಮಾಡ್ಕೊಂಡಿದ್ದಾರೆ. ಸೊ ಬನ್ನಿ ಇವಾಗ ಅಲ್ಲಿನ್ನೂ ಹಡ್ತಾನೆ ಇದ್ದಾರೆ. ಸೊ ಇವಾಗ ಅದನ್ನು ಹಡ್ಡಿ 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 ಇವಾಗ ಒಂದು ದೊಡ್ಡ ಗುಂಡಿ ಮಾಡಿದ್ದಾರೆ. ಸೊ ನಾಳೆ ನೀರು ನಿಂತರೆ ಇಲ್ಲೇ ಸ್ವಿಮ್ಮಿಂಗ್ ಪೂಲ್ ಮಾಡೋಣ.
ಎಲ್ಲ ಬೇಡ, ಅಲ್ಲಿತ್ತು ಅಲ್ಲಿದ ಅಲ್ಲಿ ಮೇಲಿದು. ಹ್ಞೂ
ಬುಟ್ಟಿ ಕೊಡ್ತೀರೇನು ಇವತ್ತು?
ಇವತ್ತು ತಗೊಳ್ರಿ
ಕಡಿಮಿಲ್ಲ. ಕಟ್ಕೊಂಡ್ ಬರ್ತೀನಿ ನೋಡಿ.
ರೋಸಿ ಬೇಬಿ.
ಆ ಕೆಲಸ ಮಾಡಿ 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 ಹುಡುಗಿ ಏ ಗಿರೀಶ ಕೊಡ ಬೆಳಗಾಗ್ಬಿಟ್ಟಾಕಿ ಅರ್ಥ.
ಅದು ಯಾಕೆ ಕೊಡ್ಬೇಕ ನೋಡತಿ.
ಕೆಲಸ ಮಾಡ
ಮಾಡಿ ಬೆಳಗ್ಗೆ ನೋಡಕ್ಕೆ ನೋಡ ಫಳ ಫಳ ಹೊಳ್ಯಾಕತ್ತ ಅರ್ಥ ಬೇಬಿ.
ಆಕಿ ನೆಲ ಗುದ್ದಿ ನೀರು ತೆಗಿತಾಳ್ರಿ ಈಕಿ. ಹಾಂ ರೀ, ಏ ಬೋರ್ ಹಾಕ್ಸಿದ್ರೆ ಈಕಿನ ಕಡೆನ ಹಾಕಿಸ್ಬೇಕು.
ಅದನ್ನ ಅವನ ಹತ್ತನ ಅವನ
ನೋಡಿ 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 ಯಾವ ಪರಿ. ಹಾಂ,
ಹೌದು, ಹಕ್ಕ ಹಕ್ಕ ಹಕ್ಕ.
ಏನಾರ ಸಾಂಗ್ ಹಾಡು, ಒಂದು ಬ್ಯಾಕ್ಗ್ರೌಂಡ್ ಸಾಂಗ್.
ಸಾಂಗ್
ನೋಡ,
ಹಾಡಕ್ ಹೋಗ್ಬೇಡ.
ಆ ನೀರು ನಿಲ್ತು, ಆ ನೀರು ನಿಂತು.
ಅಲ್ಲ, ಮತ್ತೆ ಸ್ವಚ್ಛ ಮಾಡ್ತೀವಿ ಇಲ್ಲ ಹೌದಾ?
ಮಾಹಿಷ್ಮತಿ ಸಾಮ್ರಾಜ್ಯಂ, Bahubali,
ಇಲ್ಲ, ಮತ್ತೆ ಎಲ್ಲ ಸ್ವಚ್ಛ I
ಸದ್ಯ ಹೇಗಿದ್ದಾಳೆ?
ಲೇಡಿ ಬಾಹುಬಲಿ.
ನಾ ಯಾರ್ರಿ ಮತ್ತ?
ಇಲಿ ನೀ ಇಲಿ ಇಲ್ಲಿ ಆನೆ ಮುಂದೆ ಇಲಿ ಅದಿನಿ.
ಕೆಟ್ಟಪ್ಪ ಕೆಟ್ಟಪ್ಪ ಕೆಟ್ಟಪ್ಪ
ಹಾ ಇಲ್ಲ,
ಕಟ್ಟಪ್ಪನೋ ಮೇನ್ ರೋಲ್ ಅವಂದೇ ಐತಿ, ಕಟ್ಟಪ್ಪ ಅಂದೆ.
ಕೆಟ್ಟಪ್ಪ ಅಂದ ಕೆಟ್ಟಪ್ಪ ಹಿಂಗೆ ಬಾ ಬಲ್ಲಾಳ್ದೇವರಪ್ಪ
ಅವನ ಆಂಟಿ ಯಾರ್ ಕೆಲ್ಸ ಮಾಡತ್ತಾರ್ರಿ? ಅಕ್ಕಿ ಅವ್ರ ಮನಿ ಎಲ್ಲಾ ನೋಡ್ಕೋತಿರ್ತಾಳ್ರಿ, ಮತ್ತ ನಾನ ಇಲ್ರಿ ಮತ್ತ ಇದೆಲ್ಲಾ ನೋಡ್ಕೊಳತ್ತೀನ್ರಿ.
ಬಲ್ಲಾಳ್ದೇವ್ರ ಮಾಹಿಷ್ಮತಿ ಅಂತ
ಏ ಹೌದೌದು.
ಅವ ರೀ ಕೆಟ್ಟಪ್ಪ ಸುಮ್ಮನೆ ಇದ್ದಾನ್ರಿ ಅವ.
ಕಟ್ಟಪ್ಪ ಅಲ್ಲವ, ಕಟ್ಟಪ್ಪ.
ಅವನ ಹೆಸರು ಏನಾಯ್ತು ನೋಡು ಬಾರಿ. ನೀ ಬಾಹುಬಲಿ ಎಲ್ಲಿ ಕಟ್ಟಪ್ಪ ಅಲ್ಲ, ಕೆಟ್ಟಪ್ಪ ಕೆಟ್ಟಪ್ಪ.
ಹ್ಮ್ ಅದು ಹಡ್ಡ ಆತೈತ್ರಿ ಅದು ವಾಪಸ್. ನೀವ್ ಯಾಕೆ ಹಡ್ದಿರಿ, ನೆಲ ಯಾಕೆ ಗಡ್ಡು ಮಾಡ್ತೀರಿ, ನಾ ಇನ್ನೂ ಸ್ವಲ್ಪ ಇದು ಮಾಡ್ತೇನೆ ಅಂತೈತ್ರಿ ಅದು.
ಹೌದಾ?
ಹತ್ತಿದ್ರ ಚಲೋ ಆಯ್ತಿಲ್ಲ, ಅವ್ವ ಬೈಕೊಂಡು ಕುಂದಿರ್ತಾಳ.
ಹತ್ತ ಮಾಡ್ರಿ, ಯಾಕೆ ಇದು ಮಾಡೋಣ.